ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಲಗೇಜ್ ನೋಡಿ ಇಲ್ಲೇ ಇದೆ ಬನ್ನಿ ಯಾವ ಸೊಸೈಟಿ ಬನ್ನಿ ಕೊಡ್ಬೇಡಿ ಬನ್ನಿ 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 ಇಲ್ಲಿ ಬನ್ನಿ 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 ಸರ್ ಬನ್ನಿ ಸರ್ ಬನ್ನಿ ಮಂಗ್ಳೂರು ಬಂದಿದ್ದೀರಾ ಡೀಸೆಲ್ ಯಾರು ಕಟ್ ಕೊಡ್ತಾರೆ ನಾನು ಕೊಡಿದ್ದೀರಾ ನಾನು ಕೊಡ್ತೀನಿ ಸರ್ ಬನ್ನಿ ಕೊಡಿ ಬನ್ನಿ ಬನ್ನಿ ರಿಸೆಲ್ ಕೊಟ್ಟು ಬನ್ನಿ ಹೇಳಿ ಸರ್ ಲಗೇಜು ಯಾವ ಬೇಕು ಅಲ್ಲ ಬನ್ನಿ ಸರ್ ನೋಡಿ ಸರ್ ತಿಂಗ್ಸು ಲಗೇಜ್ಗಳು ನೋಡಿ ಲಗೇಜ್ ಸರ್ ಲಗೇಜು ನೋಡಿ ಸರ್ ಗೌರ್ಮೆಂಟ್ ವೆಹಿಕಲ್ ಏ ಇರಪ್ಪ ಗಾಡಿ ಸ್ಟೆಟ್ ಮಾಡ್ಬೇಡ ಅಪ್ಪ ನೀ ಯಾರಪ್ಪ ಗಾಡಿ ಹೊಡ್ಸಕ್ಕೆ ಹ್ಞೂ ನೀ ಯಾರು ಗಾಡಿ ಹೊಡಿಸೋ ಡೆಲಿವರಿ ಮತ್ತೆ ಇಡ್ಕಪ್ಪ ಆಗಲಿಕ್ಕೆ

बनी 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 बड़ा सारे बनी नीवे बनी सार बनी सार बनी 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 बनी।, बनी, बनी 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 बनी, बनी बनी आगप तो बनी गाड़ी तेड़ गाड़ी तकड़ा ಗಾಡಿ ತೆಗಿಬೇಡ ನೀನು ಸರ್ ಗೌರ್ಮೆಂಟ್ ವೆಹಿಕಲ್ ಅವನ್ ಯೂಸ್ ಮಾಡ್ತದೆ ಗೌರ್ಮೆಂಟ್ ವೆಹಿಕಲ್ಲು ಓನ್ಸ್ ಯೂಸ್ ಮಾಡ್ತಾರೆ ಗಾಡಿ ಹಾಕಿಲ್ಲ ಐನೂರು ರಾ ಲಾಕ್ ಮಾಡಬೇಡ ನೀನು ನೆಗೆಟಿವ್ ಇದೆ ನಾನೇ ತೆಗಿಲಿ ನಾನೇ ತಗೊಳ್ಳಿ ಸರ್ ನಾನೇ ತಗೋಬೇಕು ಮತ್ತೆ ಡ್ರೈವರ್ ಕರ್ ಡ್ರೈವರ್ ಕಡಿಸಿ ನೀವು ಏನು ರೀಸನ್ ಕೊಡಿ ಬನ್ನಿ ನೀವು ಬನ್ನಿ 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 ಸರ್ ಬನ್ನಿ